ನಮಸ್ಕಾರ ಸ್ನೇಹಿತರೆ, ಎಲ್ಲ ವಾಹನ ಚಾಲಕರಿಗೆ ಬಿಗ್ ಅಪ್ಡೇಟ್ ಅಲ್ಲಿ ಬಂದಿರತಕ್ಕಂಥದ್ದು. ಹೌದು, ಹೊಸ ಹೊಸ ರೂಲ್ಸ್ ಗಳು ಜಾರಿ ಆಗಿದೆ. ನಿಮ್ಮ ಹತ್ರ ಡ್ರೈವಿಂಗ್ ಲೈಸೆನ್ಸ್ ಇದ್ರೂ ಸಹಿತ ನೀವು ನೋಡ್ಲೇಬೇಕು, ಇಲ್ಲದಿದ್ದರೂ ಸಹಿತ ನೀವು ಈ ವಿಷಯವನ್ನ ತಿಳ್ಕೊಳ್ಳಬೇಕು, ರೂಲ್ಸ್ ಅನ್ನ ಫಾಲೋ ಮಾಡ್ಲೇಬೇಕು. ಪ್ರತಿಯೊಬ್ಬ ವಾಹನ ಸವಾರರು ಬೈಕ್ ಆಗಿರ್ಲಿ, ಕಾರ್ ಆಗಿರ್ಲಿ, ಟ್ರಕ್ ಆಗಿರ್ಲಿ, ಜೆ ಸಿ ಬಿ, ಒಟ್ಟಾರೆಯಾಗಿ ರೋಡ್ ನಲ್ಲಿ ನೀವು ಯಾವುದೇ ವಾಹನ ಓಡಾಡಿಸ್ತಾ ಇದ್ದೀರಾ ಅಂತ ಅನ್ಕೊಳ್ಳಿ, ಪ್ರತಿಯೊಬ್ಬರಿಗೂ ಕೂಡ ಇದು ರೂಲ್ಸ್ ಫಾಲೋ ಆಗಲೇಬೇಕಾಗತ್ತೆ. ಸೊ ಹಾಗಾದ್ರೆ ಇದು ಸಾರಿಗೆ ಇಲಾಖೆಯಿಂದ ಬಂದಿರತಕ್ಕಂತಹ ಇನ್ಫಾರ್ಮೇಶನ್. ಸೊ ಜೊತೆಗೆ ಗೃಹಲಕ್ಷ್ಮಿಯರು ಬಹಳಷ್ಟು ಜನರಿಂದ ಕೇಳ್ತಾ ಇದ್ರಿ, ಎರಡು ಸಾವಿರ ಮತ್ತೆ ರಿಲೀಸ್ ಆಗುತ್ತೆ ಅಂತ ಹೇಳಿದ್ರೆ ಯಾವಾಗ ರಿಲೀಸ್ ಆಗತ್ತೆ ಅಂತ. ಹಾಗಾದ್ರೆ ಬನ್ನಿ, ಅದರ ಬಗ್ಗೆನೂ ಕೂಡ ಒಂದಿಷ್ಟು ಮಾಹಿತಿ ಸಿಕ್ಕಿರುವಂತದ್ದು, ಅದರ ಬಗ್ಗೆನೂ ಕೂಡ ಕ್ಲಾರಿಟಿ ಕೊಡ್ತೀನಿ. ಸೊ ನೀವು ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನೇರವಾಗಿ ಟಾಪಿಕ್ ಬರೋಣ ಸ್ನೇಹಿತರೆ. ವಾಹನ ಸವಾರರಿಗೆ ಬಂದಿರತಕ್ಕಂತಹ ಹೊಸ ರೂಲ್ಸ್ ಗಳನ್ನ ನಾವು ಮೊದಲನೇದಾಗಿ ನೋಡೋಣ. ಸೊ ನಿಮ್ಮ ಹತ್ರ ಡ್ರೈವಿಂಗ್ ಲೈಸೆನ್ಸ್ ಇದೆ ಅಥವಾ ಇಲ್ಲ, ಸೊ ಎಲ್ಲರೂ ಕೂಡ ಇದನ್ನ ಪಾಲಿಸಲೇಬೇಕಂತ ಹೇಳಿದ್ದಾರೆ. ಸೊ ಹಾಗಾದ್ರೆ ಸಾರಿಗೆ ಇಲಾಖೆಯಿಂದ ಬಂದಿರತಕ್ಕಂತಹ ಹೊಸ ರೂಲ್ಸ್ ಗಳು ನೋಡಿ. ಟ್ರಿಪಲ್ ರೈಡಿಂಗ್ ಒಂದು ಸಾವಿರ ದಂಡವನ್ನ ಹೇಳಿದ್ದಾರೆ. ಹೌದು, ನಿಮ್ಮ ಹತ್ರ ಲೈಸೆನ್ಸ್ ಇರ್ಲಿಲ್ಲ ಅಂದ್ರೆ ಇನ್ನೂ ಹೆಚ್ಚಿನ ದಂಡ ಆಗತ್ತೆ. ಲೈಸೆನ್ಸ್ ಇದ್ರೂ ನೀವು ಮೂರು ಜನ ಕೂತು ರೈಡಿಂಗ್ ಅನ್ನ ಮಾಡ್ತಾ ಇದ್ರಿ, ಆ ಒಂದ್ ಟೂ ವೀಲರ್ ನಲ್ಲಿ ಓಡಾಡ್ತಾ ಇದ್ರಿ ಅಂತ ಅನ್ಕೊಳ್ಳಿ, ಸೊ ನಿಮಗೆ ಒಂದು ಸಾವಿರ ದಂಡ ಬೀಳುತ್ತೆ. ಜೊತೆಗೆ ಆ ಓವರ್ ಸ್ಪೀಡ್, ಯಾರು ಓವರ್ ಸ್ಪೀಡ್ ಕಾರನ್ನ ಓಡಿಸ್ತಾ ಇರ್ತೀರಿ ಅಂತವರಿಗೆ ಕಾರ್ ಆಗಿರ್ಲಿ ಬೈಕ್ ಆಗಿರ್ಲಿ ನಿಮಗೆ ಒಂದು ಸಾವಿರ ದಂಡ ಬೀಳುತ್ತೆ. ಇವ್ರಿಗೂ ಕೂಡ ಒಂದು ಸಾವಿರದಿಂದ ಮೂರು ಸಾವಿರವರೆಗೂ ಕೂಡ ದಂಡ ಬೀಳುತ್ತೆ ಅಂತ ಸಾರಿಗೆ ಇಲಾಖೆ ತಿಳಿಸಿರ್ತಕ್ಕಂಥದ್ದು. ಸಿಗ್ನಲ್ ಜಂಪ್ ಮಾಡಿದವರಿಗೆ, ಅಂದ್ರೆ ರೆಡ್ ಸಿಗ್ನಲ್ ಇರುವಂತದ್ದಾಗ ಆ ಸಿಗ್ನಲ್ ಎಲ್ಲ ಜಂಪ್ ಮಾಡಿ ಹಾಗೆ ನೀವು ಬೈಕ್ ಅನ್ನ ಓಡಿಸ್ತೀರಿ ಅಥವಾ ಕಾರನ್ನ ಓಡಿಸ್ತೀರಿ ಅಂತವರಿಗೆ ಇಲ್ಲಿ ಐದು ಸಾವಿರ ದಂಡವನ್ನ ವಿಧಿಸಲಾಗತ್ತೆ ಅಂತ ತಿಳಿಸಲಾಗಿದೆ. ಇನ್ನು ಆ ಜೊತೆಗೆ ಆ ರೈಡಿಂಗ್ ಯಾರು ಮಾಡ್ತೀರಿ, ರೇಸಿಂಗ್ ರೈಡಿಂಗ್ ಈಗ ಕಾಂಪಿಟೇಷನ್ ಅಂತ ಹೇಳ್ಬಿಟ್ಟು ನಿಮ್ಮ ನಿಮ್ಮಲ್ಲಿನೇ ಯಾರು ಮಾಡ್ತಾ ಇರ್ತೀರಿ, ಆ ನಿಮ್ಮ ಖುದ್ದಾಗಿ ನೀವೇ ಬೇಕಂತಲೇ ಮಾಡ್ತಿರ್ತೀರಲ್ಲ ಅಂತವರಿಗೆ ಐದು ಸಾವಿರ ದಂಡ ವಿಧಿಸಲಾಗುವುದು. ಜೊತೆಗೆ ಆಂಬುಲೆನ್ಸ್ ಗಳಿಗೆ ದಾರಿ ಬಿಡದವರಿಗೆ, ಅವರಿಗೆ ಕಾಡಿಸಿದಂತವರಿಗೆ ಇಲ್ಲಿ ಆ ಹತ್ತು ಸಾವಿರದವರೆಗೂ ಕೂಡ ದಂಡನ ಹಾಕ್ತೀವಿ ಅಂತ ತಿಳಿಸಲಾಗಿದೆ. ಹೌದು, ಒಂದು ಜೀವವನ್ನ ತೆಗೆದುಕೊಂಡು ಹೋಗ್ತಾ ಇರತ್ತೆ ಆಂಬುಲೆನ್ಸ್, ಅಂತದ್ರಲ್ಲಿ ನಾವು ಕಾಡದಿರೆ ಅವರಿಗೆ ರೋಡ್ ಸೈಡ್ ಒಂದು ಸ್ಥಳವನ್ನ ಬಿಡ್ಲಿಲ್ಲ, ಆಂಬುಲೆನ್ಸ್ ಹೋಗ್ಲಿಕ್ಕೆ ಅವರಿಗೆ ಕಾಡ್ತಾ ಕಾಡ್ತಾ ಅವರ ಮುಂದೆನೆ ಹೋಗ್ತಾ ಇದೀವಿ ಅಂದ್ರೆ ಅಂತವರಿಗೆ ಹತ್ತು ಸಾವಿರದವರೆಗೂ ಕೂಡ ದಂಡ ಬೀಳುತ್ತೆ. ಅಂತವ್ರು ಕೂಡ ಇರ್ತಾರೆ, ಯಾರು ಹಾಗೆ ಮಾಡ್ತಾರ ಅಂತ ಅನ್ಕೊಳ್ಬಹುದು, ಅಂತವ್ರು ಇರ್ತಾರೆ, ಇಲ್ಲ ಅಂತೇನಿಲ್ಲ. ಆ ನಾವು ಮನುಷ್ಯರ ಹುಟ್ಟಿದೀವಿ ಅಂದ ಬಳಿಕ ಎಲ್ಲ ತರನು ಕೂಡ ಇರ ಇರ್ತಾರೆ.
ಹಾಗಾಗಿ ಅಂತವರಿಗೆ ರೂಲ್ಸ್ ಬೀಳುತ್ತೆ. ಇನ್ನು ಫುಟ್ಪಾತ್ ಮೇಲೆ ಯಾರು ವಾಹನಗಳನ್ನ ಚಲಾಯಿಸ್ತೀರಿ, ಮುಖ್ಯವಾಗಿ ಬೈಕ್ ಅನ್ನ ಫುಟ್ಪಾತ್ ಮೇಲೆ ಚಲಾಯಿಸ್ತಿರ್ತಾರೆ. ಯಾಕಂದ್ರೆ ಒಳಗೆ ರಶ್ ಆಗಿದ್ರೆ ಫುಟ್ಪಾತ್ ಮೇಲೆ ತೆಗೆದುಕೊಂಡು ಆ ಬೇಗನೆ ಅರ್ಜೆಂಟ್ ಇದೆ ಅಂತ ಹೋಗ್ತಿರ್ತಾರೆ. ಅಂತವ್ರಿಗೂ ಕೂಡ ಇಲ್ಲಿ ಒಂದು ಸಾವಿರ ದಂಡ ಬೀಳುತ್ತೆ ಅಂತ ಹೇಳಿದ್ದಾರೆ. ರಾಂಗ್ ಸೈಡ್ ರೈಡ್, ಯಾರು ರಾಂಗ್ ಸೈಡ್ ಅನ್ನ ರಾಂಗ್ ಸೈಡ್ ಈಗ ಈ ಕಡೆ ಹೋಗುವಂತಹ ಸ್ಥಳದಲ್ಲಿ ಈ ಕಡೆಯಿಂದ ಬರೋದು, ಈ ರೀತಿ ಯಾರು ಮಾಡ್ತಾ ಇರ್ತೀರಿ, ಅದರಿಂದ ಏನಾದ್ರೂ ತೊಂದರೆ ಆದ್ರೆ ನಿಮ್ಗೆ ಐದು ಸಾವಿರ ದಂಡ ಬೀಳುತ್ತೆ ಅಂತ ತಿಳಿಸಲಾಗಿದೆ. ಇನ್ನು ಡ್ರಿಂಕ್ ಅಂಡ್ ಡ್ರೈವ್, ಇದಕ್ಕೂ ಕೂಡ ಐದು ಸಾವಿರ ದಂಡ ಬೀಳುತ್ತೆ. ಬೈಕ್ ಅನ್ನ ಜಪ್ತಿ ಮಾಡಲಾಗುತ್ತೆ, ಅದನ್ನ ಕೋರ್ಟ್ಗೆ ಬಂದು ನೀವು ದುಡ್ಡನ್ನ ಕಟ್ಕೊಳ್ಬೇಕಾಗತ್ತೆ. ಡ್ರಿಂಕ್ ಅಂಡ್ ಡ್ರೈವ್ ಈ ಒಂದು ರೂಲ್ಸ್ ಗಳು ಜಾರಿ ಆಗಿದ್ದಾವೆ. ಸೊ ಯಾರ್ಯಾರು ಈ ರೀತಿ ನೀವು ಬೈಕ್ ಆಗಿರ್ಲಿ ಕಾರ್ಗಳಾಗಿರ್ಲಿ ಓಡಾಡಿಸ್ತಾ ಇದ್ರಿ, ನಿಮ್ಮ ಹತ್ರ ಲೈಸೆನ್ಸ್ ಇರ್ಲಿ ಅಥವಾ ಇಲ್ಲದೆ ಇರ್ಲಿ, ಎಲ್ಲ ರೂಲ್ಸ್ ಗಳು ನಿಮಗೆ ಸಿಗುತ್ತೆ. ಅದನ್ನ ನೀವು ಪಾಲಿಸಲೇಬೇಕು, ಇಲ್ಲಾಂದ್ರೆ ನಿಮಗೆ ದಂಡ ಬೀಳುವಂತದ್ದು. ಸೊ ದಂಡ ಬೀಳತ್ತೆ ಅಂದ್ರೆ ನೀವೇ ವಿಚಾರ ಮಾಡಿ. ದಂಡ ಬೀಳೋದಕ್ಕಿಂತನೂ ನಿಮ್ಮ ಜೀವ ಅಪಾಯದಲ್ಲಿ ಕೂಡ ಇರುತ್ತೆ. ಯಾಕಂದ್ರೆ ರಾಂಗ್ ಸೈಡ್ ರೈಡ್ ಮಾಡ್ತಿರ್ತೀರಿ, ಅಲ್ಲಿಂದ ಯಾವ್ದಾದ್ರು ದೊಡ್ಡ ವಾಹನ ಬಂದು ಡಿಕ್ಕಿ ಹೊಡೆದ್ರೆ ಅಲ್ಲಿ ಕೂಡ ಜೀವಕ್ಕೆ ಅಪಾಯನೇ ಅಲ್ವಾ, ಹೌದಲ್ವಾ? ಈಗ ನಿಮ್ದೇ ದೊಡ್ಡ ವಾಹನ ಇದೆ ಅಂತ ಅನ್ಕೊಳ್ಳಿ, ರಾಂಗ್ ಸೈಡ್ ಹೊಂಟಿರ್ತೀರಿ, ಮತ್ತೊಬ್ಬರು ಬೈಕ್ ದವ್ರು ಇರ್ತಾರೆ, ಹಾಗಾಗಿ ಆಕ್ಸಿಡೆಂಟ್ ಆಯ್ತಪ್ಪ ಅಂತ ಅನ್ಕೊಳ್ಳಿ. ಅಂತ ಸಂದರ್ಭದಲ್ಲಿ ನಿಮ್ಮಿಂದ ಒಂದು ಜೀವ ಹೋಗೋದ್ ಬೇಡ ಅಥವಾ ಅವರಿಂದ ಒಂದು ಜೀವ ಹೋಗೋದ್ ಬೇಡ. ಇದೆಲ್ಲರೂ ಕೂಡ ಕೇರ್ಫುಲ್ ಆಗಿ ಬೈಕ್ ಆಗಿರ್ಲಿ ಕಾರ್ಗಳನ್ನಾಗಿರ್ಲಿ ರೈಡ್ ಮಾಡಿ, ವಿಚಾರ ಮಾಡಿ. ಆ ನಿಮ್ಮ ಜೀವನದ ಪ್ರಶ್ನೆ ಇನ್ನೊಬ್ಬರ ಜೀವನದ ಪ್ರಶ್ನೆ, ಅದಕ್ಕೆ ಇದನ್ನ ತಿಳಿಸ್ತಾ ಇದ್ದೀನಿ. ಇನ್ನು ಎಲ್ ಇ ಡಿ ಲೈಟ್, ಯಾರು ಎಲ್ಲೋ ಲೈಟ್ ಗಳನ್ನ ಫೋರ್ಸ್ ಆಗಿ ಹಾಕೊಂಡ್ ಅಡ್ಡಾಡ್ತಾ ಇರ್ತೀರಿ, ಹೌದು, ಅದರಿಂದ ಮುಂದೆ ಬರ್ತಕ್ಕಂತಹ ವಾಹನ ಸವಾರರಿಗೆ ಸೈಡ್ಗೆ ಇರ್ತಕ್ಕಂತಹ ರೋಡೇ ಕಾಣಿಸೋದಿಲ್ಲ. ಎಕ್ಸಾಂಪಲ್ ನಾವು ಕೂಡ ನೋಡಿದೀವಿ, ನೀವು ಕೂಡ ನೋಡಿರ್ಬೋದು. ಆ ಯೆಲ್ಲೋ ಕಲರ್ ಲೈಟ್ ಇರತ್ತೆ ನೋಡಿ, ಬೈಕ್ ಗಳಿಗೆ ಫುಲ್ ಫೋರ್ಸ್ ಆಗಿ ಹಾಕಿರ್ತಾರೆ. ಅದರಿಂದ ಸೈಡ್ ಇರ್ತಕ್ಕಂತಹ ರೋಡೆ ರಸ್ತೆನೇ ಕಾಣಿಸೋದಿಲ್ಲ. ಹಾಗಾಗಿ ಅದರಿಂದನೂ ಕೂಡ ತೆಗ್ಗ ದಿನ್ನಿಗಳಿದ್ರೆ ಅದರಿಂದನೂ ಆಕ್ಸಿಡೆಂಟ್ ಆಗುವಂತಹ ಸಂದರ್ಭ ಇರತ್ತೆ. ಹಾಗಾಗಿ ರಾತ್ರಿ ಹೊತ್ತು ಸಿಕ್ಕಾಪಟ್ಟೆ ಫೋರ್ಸ್ ನಿಂದ ಎಲ್ಲೋ ಆ ಕಲರ್ ಲೈಟ್ ಅನ್ನ ಹಾಕೊಂಡು ಯಾರ ವಾಹನ ಚಲಾಯಿಸ್ತಿರ್ತೀರಿ, ನಿಮ್ಗೂ ಕೂಡ ಆ ಪೊಲೀಸ್ ಅವರು ಹಿಡಿದಿದ್ದೆ ಆದ್ರೆ ನಿಮಗೆ ದಂಡ ಬೀಳುವಂತದ್ದು. ಸೊ ಇದ್ರ ಬಗ್ಗೆ ನಾನು ಮಾಹಿತಿಯನ್ನ ಕೊಡಬೇಕಾಗಿತ್ತು, ಕೊಟ್ಟಿದ್ದೀನಿ. ಇನ್ನು ನಿಮ್ ಇಷ್ಟ. ಇನ್ನು ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಎರಡು ಸಾವಿರ ಪ್ಲಸ್ ಎರಡು ಸಾವಿರ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಕಂತಿನ ಹಣ ಬರಬೇಕಾಗಿದೆ, ಇಪ್ಪತ್ತೆರಡನೇ ಕಂತಿನ ಹಣ ಬರಬೇಕಾಗಿದೆ. ಒಟ್ಟಾರೆಯಾಗಿ ಮೂರು ಕಂತುಗಳು ನಿಮ್ಮ ಖಾತೆಗಳಿಗೆ ಇನ್ನೂ ಬರಬೇಕಾಗಿದೆ. ಜೂಲ್ ಜೂನ್ ಜುಲೈ ಆಗಸ್ಟ್ ತಿಂಗಳ ಹಣ ಬರಬೇಕಾಗಿದೆ. ಇದರ ಪೈಕಿ ಜೂನ್ ತಿಂಗಳ ಹಣವನ್ನ ಹಾಕ್ಲಿಕ್ಕೆ ಸರ್ಕಾರ ಮುಂದಾಗಿರ್ತಕ್ಕಂಥದ್ದು. ಜುಲೈ ತಿಂಗಳ ಹಣ ಬಗ್ಗೆ ಯಾವುದೇ ರೀತಿ ಅಪ್ಡೇಟ್ ಸಿಕ್ಕಿಲ್ಲ, ಆದ್ರೆ ಜೂನ್ ತಿಂಗಳ ಹಣ ನಾವು ಹಾಕೊಡ್ತೀವಿ ಅಂತ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಸೊ ಹಾಗಾದ್ರೆ ಜೂನ್ ತಿಂಗಳದ ಯಾವಾಗ ಬರತ್ತಂದ್ರೆ ಇದೇ ಗಣಪತಿ ಹಬ್ಬಕ್ಕೆ. ಹೌದು, ಗಣೇಶ ಹಬ್ಬಕ್ಕೆ ಈ ಗಣಪತಿ ಬಪ್ಪ ಬರ್ತಾನಲ್ವಾ, ಅಂತಹ ಸಂದರ್ಭದಲ್ಲಿ ನಿಮಗೆ ದುಡ್ಡು ಬರತ್ತಂತ ಹೇಳಿದ್ದಾರೆ. ಸೊ ಗಣಪತಿಗೆ ನಿಮಗೆ ಎರಡು ಸಾವಿರ ಯೂಸ್ ಆಗತ್ತೆ. ನಿಮ್ಮ ಮನೆಯಲ್ಲಿ ಏನಾದ್ರೂ ಗಣಪತಿ ಹಬ್ಬ ಆಚರಿಸ್ತಾ ಇದ್ರೆ, ಗಣಪತಿಯನ್ನ ಕುಣಿಸ್ತಾ ಇದ್ರೆ ನಿಮಗೆ ಅದು ಹೆಲ್ಪ್ ಆಗತ್ತೆ.
ಸೊ ಹಾಗಾಗಿ ಎರಡು ಸಾವಿರ ಇನ್ಮೇಲಿಂದ ನಿಮ್ಗೆ ಬರಲಿದೆ ಅಂತಕ್ಕಂತಹ ಮಾಹಿತಿ ಸಿಕ್ಕಿದೆ. ಆದ್ರೆ ಡೇಟ್ ಫಿಕ್ಸ್ ಮಾಡೋದಿಲ್ಲ ಸರ್ಕಾರದವರು. ಈ ವಾರದಲ್ಲಿ ಬಿಡುಗಡೆ ಮಾಡ್ತೀವಿ, ಇನ್ನೆರಡು ದಿನಗಳಲ್ಲಿ ಬಿಡುಗಡೆ ಮಾಡ್ತೀವಿ ಈ ರೀತಿ ಹೇಳ್ತಾರೆ. ಆ ರೀತಿ ಹೇಳಿದ ಮೇಲೆ ಒಂದ್ ಸ್ವಲ್ಪ ದಿನದ ನಂತರ ಬಿಡುಗಡೆ ಮಾಡ್ತಾರೆ. ಹಾಗಾದ್ರೆ ಈಗ ಇನ್ನೆರಡು ದಿನದಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ಇನ್ಫಾರ್ಮೇಶನ್ ಸಿಕ್ಕಿದೆ. ಸೊ ಅದನ್ನ ನಾನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಸೊ ಇದನ್ನ ಹೊರತುಪಡಿಸಿ ಏನೇ ಕ್ವಶನ್ಸ್ ಇದ್ರು ಡಿಸ್ಕ್ರಿಪ್ಷನ್ ಅಲ್ಲಿ Instagram ಲಿಂಕ್ ಇರುತ್ತೆ, ಅಲ್ಲಿಂದ ನನಗೆ ಮೆಸೇಜ್ ಮಾಡಿ ರಿಪ್ಲೈ ಕೊಡ್ತೀನಿ. ಇಷ್ಟು ಅಪ್ಡೇಟ್ ಸಿಕ್ಕಿದ್ರೆ ಇದನ್ನ ಪ್ರತಿಯೊಬ್ಬ ಸಾರಿಗೆ ಆ ಯಾರು ಬೈಕ್ ರಾಡಿಗಿರ್ಲಿ, ಕೈ ಆಲ್ರೆಡಿ ಎಲ್ಲರೂ ಕೂಡ ಮಾಡ್ತಾನೆ ಇರ್ತಾರೆ, ಪ್ರತಿಯೊಬ್ಬರು ಸಾರ್ವಜನಿಕರಿಗೂ ಕೂಡ ಶೇರ್ ಮಾಡಿ.